Very good, very good.
ಸಖತ್ತಾಗಿತ್ತು.
ಎಲ್ಲರೂ ಅಲ್ಲೇ ಕೂತ್ಕೊಳ್ಳಿ. ಎಲ್ಲರೂ ಅಲ್ಲೇ ಕೂತ್ಕೊಳ್ಳಿ. ಕೇಕ್ ವೈಟ್, ಎಲ್ಲರೂ ಅಲ್ಲೇ ಕೂತ್ಕೊಳ್ಳಿ. Well done Ajay, well done. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅಜಯ್, ಈ ಸ್ಪರ್ಧೆ ಮಾತ್ರ ಅಲ್ಲ, ಇನ್ಮೇಲೆ ಎಲ್ಲ ಸ್ಪರ್ಧೆಲೂ ನೀನೇ ಫಸ್ಟ್. ಹೌದು.
Thank you sir.
ಇನ್ಮೇಲೆ ನಮ್ಮನ್ನ ಯಾವ ಕಾಲೇಜು ಬೀಟ್ ಮಾಡಕ್ಕಾಗಲ್ಲ. ಓಕೆ ಸ್ಟೂಡೆಂಟ್ಸ್, ಇವಾಗ ಎಲ್ರೂ ಹೋಗಿ ರೆಸ್ಟ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಟ್ರೈನ್ ಹಿಡಿಬೇಕು. Okay
Okay sir, good night.
Thank you sir, good night sir.
Okay sir, ಸರಿ
ಬಾಯ್ ಬಾಯ್ ಮಗ.
ಸರ್.
Bye sir. ಸಖತ್ತಾಗಿತ್ತಲ್ವೇನೆ? ಚೆನ್ನಾಗಿ ನುಡಿಸ್ತಾ ಇವತ್ತು.
ಏಯ್, ನೀನ್ ಅಲ್ಲೇ ಮಲ್ಕೊಳ್ತೀಯಾ?
ಎಷ್ಟು ಸ್ಮಾರ್ಟ್ ಆಗಿದ್ದಾನೆ.
ಓಕೆ ಓಕೆ ಸರಿ.
ಅವ್ನ್ ಕಣ್ಣು ನೋಡ್ದ್ಯಾ? ಮ್ಯಾಗ್ನೆಟ್ ಆಗಿದ್ಯಲ್ಲ.
ಅಯ್ಯೋ
ಸರಿ ಸರಿ ಮಗ, ಸಿಗೋಣ ಕಣೋ. ಬಾಯ್.
ಮಾಮೂಲಿ ಕಾಲೇಜ್ ಹೋಗ್ಬೇಕು ಕಣಮ್ಮ. ಬೇಗ ಎದ್ದೇಳ್ಬೇಕು, ಬೇರೆ ನಡೀರೆ ಹೋಗೋಣ.
ಸರಿ, ಬರ.
ನನ್ನ ಸ್ವಲ್ಪ ನೋಡ್ಬಿಟ್ಟು ಹೋಗೋ.
ಇಲ್ಲ ಇಲ್ಲ,
ಹೋಗ್ಬಿಡ್ಬೇಡ್ವೆ, ನಿದ್ದೆಲಿ ಎದ್ದಿ ಆಮೇಲೆ ಎಲ್ಲಾದ್ರೂ. ಏ ಹೇಳಕ್ಕಾಗಲ್ಲ ಕಣೆ, ಹೋದ್ರು ಹೋಗ್ಬಿಡ್ತಾಳೆ.
ಏಯ್, ತೆಂಡೂಲ್ಕರ್ ಫಸ್ಟ್ ಆಡಬಾರ್ದು ಕಣ, ಅವನೇನಾದ್ರೂ ಔಟ್ ಆದ್ರೆ ಫುಲ್ ಟೀಮ್ ಹೋಗೆ. ಇನ್ ಎಷ್ಟ್ ದಿನ ಅಂತ ಹಿಂಗೆ ಆಡೋದು?
ಸಿನಿಮಾಗ್ ಹೋಗೋಣ
ಬೆಟ್ಟಿಂಗ್ ಕಾಸು ಹಾಕಿ ಹಾಕಿ ತಲೆ ಕೆಟ್ಟೋಗಿದೆ.
ನೀನ್ ಹೇಳ್ತಾ ಸರಿನೇ ಇಲ್ಲ.
ಯಾವಾಗ ನೋಡಿದ್ರು ಸೋಲ್ತಾನೆ ಇರ್ತಾರೆ. ಹೋಗಪ್ಪ, ಬೇಜಾರಾಗೋಗಿದೆ
ಮಾಡಲ್ಲ ನಾನು.
ಒಳಗಡೆ ಏನ್ ನಡೀತಿದೆ ಯಾರಾದ್ರೂ ಹೇಳಿ ಪ್ಲೀಸ್.
ನಂಗಂತೂ.
ಗೊತ್ತಿಲ್ವಲ್ಲ, ಪ್ರಿನ್ಸಿಪಲ್ ಅಂಜಲಿನ ನೋಡ್ಬೇಕಂದ್ರಂತೆ.
ಮತ್ತೇನಾ?
ಹ್ಮ್, ಪಾಪ ಅಂಜಲಿ, ಅವಳಿಗೆ ದೇವರೇ ಕಾಪಾಡ್ಬೇಕು.
ನಾನು ಎಷ್ಟೋ ಸಲ ಅಂಜಲಿ ಹತ್ರ ಹೇಳಾಯ್ತು, ತಿರ್ಗಾ ಅದೇ ತರ ಮಾಡ್ತಾಳೆ. ಅನುಭವಿಸ್ಲಿ, ಅವಾಗ ಗೊತ್ತಾಗುತ್ತೆ.
I am sorry, ಈ ವಿಷಯನ ನಾನು ಮುಂಚೆನೇ ಹೇಳ್ಬೇಕಾಗಿತ್ತು. ಆದ್ರೆ ನಾನು ಏನ್ ಮಾಡ್ಲಿ? ನಾನು ಎಷ್ಟೇ ಹೇಳಿದ್ರೂ ಪ್ರೀತಿ ಕೇಳಲಿಲ್ಲ. ಒಂದು ಗೌರವ ಕುಟುಂಬಕ್ಕೆ ಸೇರಿರುವಂತ ಹೆಣ್ಣು ಇಷ್ಟಪಟ್ಟು ಹುಡುಗನ್ ಜೊತೆ ಮನೆ ಬಿಟ್ಟು ಓಡ್ ಹೋಗಿದ್ದಾಳೆ. ಈಗ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾಳೆ.
ಏನು, ಮನೆ ಬಿಟ್ಟು ಓಡ್ ಹೋಗಿನಾ?
ಆ, ನಾವು ಬೇಕಿದ್ರೆ ಪ್ರೀತಿಯವ್ರ ಅಪ್ಪ ಅಮ್ಮನ ಹತ್ರ ಮಾತಾಡಿ ನೋಡೋಣವಾ?
ಅಪ್ಪ ಅಮ್ಮನ ಬೇಡ ಸರ್, ಅವಳು ಸತ್ತೋಗ್ತಾಳೆ.
ಯಾಕೆ ಸರ್ ಒಂದ್ ಹೆಣ್ಣಿನ ಜೀವನದಲ್ಲಿ ಮಾತ್ರ ಇಷ್ಟು ತೊಂದರೆಗಳು ಬರುತ್ತೆ? ಮೊದಲು ಅಪ್ಪ ಅಮ್ಮನಿಗೆ ಭಯ ಪಡ್ಬೇಕು, ಆಮೇಲೆ ಅಣ್ಣ ತಮ್ಮನಿಗೆ ಹೆದರ್ಕೋಬೇಕು, ಮದ್ವೆ ಆದ್ಮೇಲೆ ಗಂಡನಿಗೆ ಹೆದರ್ಕೋಬೇಕು, ವಯಸ್ಸಾದ ಕಾಲದಲ್ಲಿ ಮಕ್ಕಳಿಗೆ ಹೆದರ್ಕೋಬೇಕು. ಹೀಗೆ ಕೊನೆ ತನಕ ಒಂದ್ ಹೆಣ್ಣು ಹೆದರ್ಕೊಂಡೇ ಬದುಕ್ಬೇಕಾ?
ಹ್ಮ್
ಒಂದ್ ಹೆಣ್ಣಿಗೆ ಸ್ವಾತಂತ್ರ್ಯ ಅನ್ನೋದೇ ಇಲ್ವಾ ಸರ್? ನೀವೇ ಹೇಳಿ ಸರ್, ದಯವಿಟ್ಟು ಹೇಳಿ.
ನಿನ್ ಪ್ರಶ್ನೆಗೆ ಉತ್ತರ ಹೇಳೋದು ಅಷ್ಟು ಸುಲಭ ಅಲ್ಲಮ್ಮ.
ಹೆಣ್ಣಾಗಿ ಹುಟ್ಟಿರೋ ನಮಗೆ ಆ ದೇವ್ರು ಯಾವುದನ್ನು ಸುಲಭವಾಗಿಟ್ಟಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದಿದ್ದಕ್ಕೆ ಇಷ್ಟು ದಿನ ನಾನು ಕ್ಲಾಸಿಗೆ ಬರಲಿಲ್ಲ.
Okay, don't worry, I will give you attendance. ಆದರೆ ಪ್ರೀತಿ ಪ್ರಾಬ್ಲಮ್ನ ಎಷ್ಟು ಬೇಗ ಸಾಲ್ವ್ ಮಾಡೋಕ್ಕಾಗತ್ತೋ ಸಾಲ್ವ್ ಮಾಡಿ. ಅದರಿಂದ ನಿನ್ನ ಓದ್ಗೇನು ತೊಂದರೆ ಆಗಬಾರ್ದು. ಓಕೆ?
Yes sir. ನಾನೀಗ ಕ್ಲಾಸಿಗೆ ಹೋಗ್ಲಾ?
Oh yes, by all means.
Thank you so much.
ಹಾ,
thank you very much sir.
ಪಾಪ ಪಾಪ, ತುಂಬಾನೇ ಬೇಜಾರಾಗುತ್ತೆ, ತುಂಬಾನೇ ಬೇಜಾರಾಗುತ್ತೆ.
ಸರ್,
ಏ ಅಂಜಲಿ ಬಂದ್ಲು, ಏ ಅಂಜಲಿ, ಏನಾಯ್ತೆ?
ಅಂಜಲಿ ಬಂದ್ಲು.
ಅಂಜಲಿ ಹೇಳಿ.
ಏಯ್ ನೋಡ್ಕೊಂಡು ಹೋಗೆ.
ಅಂಜಲಿ, ಯಾಕೆ ಓಡ್ತಿದ್ಯಾ?
ಏನಾಯ್ತು ಅವಳಿಗೆ?
ಹಿಂಗ್ ಓಡ್ತಾವಳೆ?
ಅಯ್ಯೋ ಪಾಪ.
ಸರಿ, ಹುಷಾರಾಗಿರೋ.
ಏ ಏ ಅಂಜಲಿ,
ಏ ಅಂಜಲಿ, ಏ ಅಂಜಲಿ ನಿಂತ್ಕೋ. ಅಂಜಲಿ ಒಂದ್ ನಿಮಿಷ ನಿಂತ್ಕೋ.
ಕಿವಿ
ನಿಂಗೆ ಹೇಳ್ತಿರೋದು ಅಂಜಲಿ ನಿಂತ್ಕೋ.
ಬಂದೆ.
ಹ್ಮ್, ನಡಿ.
ಏ ಅಂಜಲಿ ನಿಂತ್ಕೋ. ಏ ಅಂಜಲಿ, ಅಂಜಲಿ ಯಾಕೆ ಅಳ್ತಾ ಇದ್ಯಾ?
ಯಾಕೆ ಅಳ್ತಿದ್ಯಾ? ನೋಡು, what happened? ಹ್ಮ್ ನಿನ್ ತರ ಆಕ್ಟ್ ಮಾಡೋರು ಈ ಕಾಲೇಜಲ್ಲಿ ನೀನ್ ಬಿಟ್ರೆ ಯಾರೂ ಇಲ್ಲ. ಸ್ವಲ್ಪ ತಲೆ ಭಯ ಪಟ್ಬಿಟ್ಟೆ.
ಹ್ಮ್
ಹ್ಮ್ ತಗೊಮ್ಮ.
ಇನ್ಮೇಲೆ ಚೆನ್ನಾಗಿ ಯೋಚನೆ ಮಾಡಿ ನನ್ ಜೊತೆ ಬೆಟ್ ಕಟ್ಟಿ, ಓಕೆ?
ಸರಿ, ಪ್ರಿನ್ಸಿಪಲ್ ಏನ್ ಕೇಳಿದ್ರು?
ಏನ್ ಕೇಳ್ತಾರೆ, ಯಾಕೆ ಇಷ್ಟ ದಿನ ಬಂದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಕೇಳಿದ್ರು. ನಾನಂತೂ ಒಂದೇ ಗೋಳಿನ ಕತೆ ಅಂತ ಹೇಳ್ಕೊಂಡು ಹೇಳ್ದೆ.
ಇಷ್ಟೊಂದೆಲ್ಲ ಡ್ರಾಮಾ ಮಾಡಿದ್ಯಾ? ಟೂ ಮಚ್ ನೀನು.
ಏಯ್, ಟ್ರೀಟ್ ಎಲ್ಲಿ ಗೆದ್ದಿದ್ದಕ್ಕೆ?
ಓ ಅಫ್ಕೋರ್ಸ್. ಆ ನಟ್ರಿಂಗ್ ಎಲ್ಲಿ?
ಆ ನಟೀನಾ?
ನಟ್ರಿಂಗ್ ಎಲ್ಲಿ? ತಿರ್ಗಿಸ್ ಹೇಳಿ.
ಏನ್ ಹೇಳ್ತಿದ್ದಾಳೆ?
ಕ್ಯಾಂಟೀನಲ್ಲಿ.
ಯಾ!
ಹ್ಯಾಪಿ ಬರ್ಡೇ ಕಂದ.
Thank you ಮಾ.
ಅಮ್ಮ ಎಲ್ಲ ರೆಡಿ ಅಮ್ಮ.
ಕಾರಲ್ಲಿ ಸ್ವೀಟ್ಸು ಬ್ಲಾಂಕೆಟ್ಸ್ ಎಲ್ಲ ತೆಗ್ದಿಟ್ಟಿದ್ಯಾ?
ಇಟ್ಟಿದ್ದೀನಮ್ಮ.
ಆಶೀರ್ವಾದ ಮಾಡು.
ಏಯ್, ಏನು ಇದೆಲ್ಲ?
ಹೋಗ್ ಬರ್ತೀನಮ್ಮ.
ಓಕೆ ಬಾಯ್.
ಸುಧಾಕರ್, ಪೇಷಂಟ್ನ ಇನ್ನೊಂದ್ಸರಿ ಟೆಸ್ಟ್ ಮಾಡಿ.
ಈಗಾಗಲೇ ಎರಡು ಸರಿ ಟೆಸ್ಟ್ ಮಾಡಾಗಿದೆ ಡಾಕ್ಟರ್. ಇನ್ಫ್ಯಾಕ್ಟ್ ಈಗ ನೋಡ್ತಿರೋದು ಮೂರನೇ ರಿಪೋರ್ಟ್.
ಇದನ್ನು ಅವ್ರ ಅಮ್ಮನ ಹತ್ರ ಹೇಗೆ ಹೇಳೋದು? ಒಬ್ಬ ತಾಯಿ ಹತ್ರ ಅವ್ರ ಮಗ ಸಾಯ್ತಾನೆ ಅಂತ ಹೇಗೆ ಹೇಳೋದು?
ಡಾಕ್ಟರ್, ಅಜಯ್ ನಿಮ್ಗೆ ಸ್ವೀಟ್ಸು ಬ್ಲಾಂಕೆಟ್ಸ್ ಎಲ್ಲ ತಂದಿದ್ದಾರೆ.
ಗುಡ್, ಬನ್ನಿ ಹೋಗೋಣ.
ಏನ್ ಪೀಟರ್ ಸರ್, ಆರೋಗ್ಯ ಹೇಗಿದೆ?
ಚೆನ್ನಾಗಿದ್ದೀನಪ್ಪ, ಪರವಾಗಿಲ್ಲ, ದೇವ್ರ ದಯೆಯಿಂದ ಚೆನ್ನಾಗಿದ್ದೀನೀಗ.
ವೆರಿ ಗುಡ್, ಚೆನ್ನಾಗಿ ರೆಸ್ಟ್ ತಗೊಳ್ಳಿ. ಓಕೆ, ನಿಮಗೇನಾದ್ರೂ ಬೇಕು ಅಂದ್ರೆ ಹೇಳ್ ಕಳಿಸಿ. ಹ್ಮ್. ಏನಜ್ಜಿ ಹೇಗಿದ್ದೀರಾ? ನೀವು ಕೇಳಿದ್ರಿ ಅಂತ ನಾನು ಶಾಲ್ ತಂದು ಕೊಟ್ಟಿದ್ದೀನಿ, ಸಂತೋಷ ತಾನೆ?
ತುಂಬಾ ಸಂತೋಷ ಅಪ್ಪ, ನೀನ್ ನೂರು ವರ್ಷ ಚೆನ್ನಾಗಿರು.
ಇನ್ನೊಂದ್ಸಲ ಹೇಳಿ.
ನೀನ್ ಒಳ್ಳೆ ಮನ್ಸಿಗೆ ತುಂಬಾ ವರ್ಷ ಬದುಕಿರ್ಬೇಕು.
ಯಾವಾಗ್ಲೂ ಇದನ್ನೇ ನೋಡ್ತಿರ್ತೀಯ, ಚೆನ್ನಾಗಿ ರೆಸ್ಟ್ ತಗೋಬೇಕು.
Hello uncle.
ಏನೋ ಕ್ರೇಜಿ ಬಾಯ್, ಹೇಗಿದೀಯಾ?
I am okay.
ಇದು ತಗೊಳ್ಳೋ, ನಿನಗಂತ ಆಟ ಆಡಕ್ ತಂದೆ.
ನನಗ? ಏನ್ ತಗೊಂಬಂದಿದ್ದೀರಾ? ಐ, ತುಂಬಾ ಚೆನ್ನಾಗಿದೆ.
ಇಲ್ಲಡು. ಹ್ಮ್, ಪೈಜಾಮ.
ಓ ಅಂಕಲ್.
ಏನಾಯ್ತು?
ಅಂಕಲ್, ನೀವು ಒಂದು ಕೆಲಸ ಮಾಡಿ, ಈ ಪೈಜಾಮನ್ನ ಇಲ್ಲಿ ಕಟ್ ಮಾಡ್ಬಿಡಿ.
ಯಾಕೋ ಕಟ್ ಮಾಡಕ್ ಹೇಳ್ತಿದ್ಯಾ?
ಅಯ್ಯೋ ಅಂಕಲ್, ನಾಳೆನೆ ನನ್ನ ಕಾಲು ಆಪರೇಷನ್ ಮಾಡಿ ತೆಗಿತಾರೆ, ನಾನು ಹೆಂಗ್ ಪೂರ್ತಿ ಹಾಕೊಳಕ್ಕಾಗುತ್ತೆ? ಈ ತರ ಪೂರ್ತಿ ಹಾಕೊಂಡ್ರೆ ನನ್ನ ಗೇಲಿ ಮಾಡಲ್ವಾ? ಏನ್ ಆಂಟಿ, ನೀವೇ ಹೇಳಿ.
ಅಜಯ್, ಕಮ್.
ಸರಿ ಕಣೋ,
ಬಾಯ್.
ಸಿಸ್ಟರ್ ಅವ್ರನ್ನ ನೋಡ್ಕೊಳ್ಳಿ.
Happy birthday.
Hmm, thank you.
Good luck.
ಅಮ್ಮ.
ಅಮ್ಮ, ಅಮ್ಮ ದೇವ್ರೆ.
Relax relax. ಇದನ್ನ ಹೇಗೆ ನಿಮ್ಮಮ್ಮನ ಹತ್ರ ಹೇಳೋದು?
ಹ್ಮ್
ಅಯ್ಯೋ, ಏನ್ರಮ್ಮ ನೀವು?
ನಾನೇನ್ ತಪ್ಪು ಮಾಡಿದ್ದೀನಿ? ನನ್ನ ಕ್ಲಾಸ್ಗೆ ಹೋಗೋಕ್ ಬಿಡಿ.
ಅವ್ನ್ ಕ್ಲಾಸಿಗೆ ಹೋಗ್ಬೇಕು ಅಂತಿದ್ದಂತಾನೆ, ಹೋಗೋದಕ್ ಬಿಡಿ.
ಅವನು ದುಡ್ಡು ಕೊಟ್ಟಿದ್ದಾನೆ, ಇನ್ನೂ ಆಟ ಮುಗ್ದಿಲ್ಲ. ನೀನ್ ಯಾರು? ಏಯ್ ನೀನ್ ಕುತ್ಕೊಳ್ಳೋ. ನನ್ನನ್ ಗೆಲ್ಲೋ ಗಂಡ್ಸು ಯಾರು ಇಲ್ಲಿ ಹುಟ್ಟಿಲ್ಲ ಇನ್ನು, ಎಲ್ಲ ವೇಸ್ಟ್ ನನ್ ಮಕ್ಕಳು.
ದಿಲೀಪ್, ನೀನು ಹೋಗು.
ಹ್ಮ್.
ಓಹೋ, ಇವನ ಬರ್ತಾವನಲ್ಲ.
ಹ್ಮ್, ನೀನ್ ಬಲ ನನಗೆ ತೋರಿಸು.
ಓಹೋ, ನೋಡಪ್ಪ ಇಲ್ಲೇ ಬಂದ್ಬಿಟ್ಟ ಇವನು.
ಏ ಅಜಯ್ ಕಣ ಗೆಲ್ಲೋದು. ಏ ನಂದು ಐವತ್ತು ರೂಪಾಯಿ ಕಣೋ.
ಇವನು ಹೆಂಗೆ ಕಿಸಿತ ನಾನು ನೋಡೋಣ ಬಂದ್ರಲ್ಲ.
ಏ ಪಕ್ಕ ಅಜಯ್ ಕಣ ಗೆಲ್ಲೋದು, ತಗೊಳ್ಳೋ.
ಏಯ್ ಏಯ್ ಏ ಇಲ್ಲ ಕಣಲೇ.
ನೂರು ರೂಪಾಯಿ ಕಟ್ತೀನಿ ತಗೊಳ್ಳೋ. ಅಜಯ್ ಕಣ ಗೆಲ್ಲೋದು. Yes, come on Ajay, come on Ajay, come on Ajay, ಬಿಡ್ಬೇಡ ಅಜಯ್, ಬಿಡ್ಬೇಡ.
Hey come on come on, yes come on, ಆಡು ಆಡು, ಚೆನ್ನಾಗಾಡು.
ನೂರು ರೂಪಾಯಿ ಕಟ್ಟಿದ್ದೀನೋ, ಬಿಡ್ಬೇಡ ಅಜಯ್.
ಶೋ your power man, ಬಿಡ್ಬೇಡ.
ಕಮಾನ್ ಅಜಯ್, ಬಿಡ್ಬೇಡ ಅಜಯ್, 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 Ajay, Ajay, come on Ajay, ಬಿಡ್ಬೇಡ Ajay, ಬಿಡ್ಬೇಡ Ajay.
ಆ ಹಾಗೆ ಹಾಗೆ ಮಾಡು. Come on come on, yes, show your power man, come on,
ಏ ನೂರು ರೂಪಾಯಿ ಕಟ್ಟಿದ್ದೀನಿ ಅಜಯ್, ಬಿಡ್ಬೇಡ.
ಆಡು ಆಡು, ಬಿಡ್ಬೇಡ, ಸೋಲ್ಬೇಡ.
Come on, yes, come on Ajay, come on, you can do it Ajay.
Come on come on, ಆಡು ಆಡು.
Ajay, Ajay ಸೋಲ್ಬೇಡ Ajay. Come on, come on Ajay, Ajay.
Oh shit man,
Oh shit, ಹೋಯ್ತು ನನ್ನ ನೂರು ರೂಪಾಯಿ. ಥು, ಏ ಹೋಯ್ತು ನನ್ನ ಕಾಸೆಲ್ಲ ಹೋಯ್ತು ಇನ್ಮೇಲೆ ಕಟ್ಟಿ. ಥು, ಎಲ್ಲ ಹೋಯ್ತು.
ಥತ್ತರಿಕೆ.